ಮೊದಲು ಐದರಿಂದ ಹತ್ತು ವರ್ಷದ ಒಳಗೆ ಹೆಬ್ಬೇವು ಅಥವಾ ಮಲಿಯ ದುಬೈ ಅಂತ ಏನು ಕರಿತೇವೆ ಆ ಮರಗಳನ್ನ ನೆಡ್ತೇವೆ, ಬೆಳೆಸ್ತೇವೆ.
ಹ್ಮ್
ಹತ್ತರಿಂದ ಹದಿನೈದು ವರ್ಷಕ್ಕೆ ಸಿಲ್ವರ್ ಓಕ್ ಮರಗಳನ್ನು ಬೆಳೆಸ್ತೇವೆ.
ಹ್ಮ್
ಇಪ್ಪತ್ತು ವರ್ಷದ ಅಂದಾಜು ಆಜುಬಾಜಿಗೆ ಮಹಾಗನಿ ಮರ, ಇಪ್ಪತ್ತರ ಮೇಲ್ಪಟ್ಟು ಆದಾಯಕ್ಕೆ ತೇಗ.
ಮಹಾಗನಿ. ಹ್ಮ್ ತೋಟದ ಸುತ್ತ ಹಾ
ಈ ಶ್ರೀಗಂಧ ಬೇಲಿ ಇದೆ, ಆ ಬೇಲಿನ ಪ್ರತಿ ವರ್ಷ ಕೊಚ್ಚೋದು ನಮ್ಗೆ ಕೆಲಸ ಆಗ್ತಿತ್ತು.
ಹೌದೌದು ಸರ್.
ಆ ಬೇಲಿಲಿ ಬರುವಂತ ಕಳೆ ಸಸ್ಯಗಳನ್ನ ಮೇಯ್ಕೊಂಡು ನಮ್ಗೆ ಬೇಲಿನೂ ಕ್ಲೀನ್ ಮಾಡಿ ಕೊಡ್ತಾ ಇದ್ದಾವೆ.
ಹ್ಮ್ ಹ್ಮ್
ಜೊತೆಗೆ ಇವುಗಳು ಕೂಡ ಆದಾಯ ಕೊಡ್ತಾ ಇದ್ದಾವೆ.
ಆದಾಯ ಕೊಡ್ತಾ ಇದ್ದಾವೆ.
ದಿನನಿತ್ಯದ ಖರ್ಚಿಂದ ಹಿಡಿದು ವಾರ್ಷಿಕದವರೆಗಿನ ಖರ್ಚುಗಳು ಸಣ್ಣ ಬೆಳೆಗಳಲ್ಲಿ ಹೋಗಿ ದೊಡ್ಡ ಬೆಳೆಗಳಲ್ಲಿನ ಹಣವು ವಾರ್ಷಿಕವಾದ ಲಾಭ ನೆಟ್ ಪ್ರಾಫಿಟ್ ಅಲ್ಲಿ ಸಿಗಬೇಕು ಅನ್ನುವಂಥದ್ದು ನಮ್ಮ ಒಂದು ಆಶಯ ಸರ್.
ಹ್ಮ್ ಹ್ಮ್ ಹ್ಮ್
ಎಲ್ಲ ನಾವು ಏನು savayava krushi, ರಾಸಾಯನಿಕ ಕೃಷಿ ಅಥವಾ ಒಂದು ಆಫೀಸಿಗೆ ಕೆಲಸಕ್ಕೆ ಹೋದ್ರೆ ಎಲ್ಲಿ ಹೋದ್ರೂ ಮನುಷ್ಯನ ಆದಾಯಕ್ಕಾಗಿ, ಮನುಷ್ಯನ ಜೀವನೋಪಾಯಕ್ಕಾಗಿ ಮನುಷ್ಯ ಮಾಡುವಂಥದ್ದು. ಅದರಲ್ಲಿ ನಾನು ಪ್ರತಿಯೊಬ್ಬರಿಗೂ ಹೇಳೋದೇನು ಅಂದರೆ, ದಿನದ ಆದಾಯ, ಮಾಸಿಕ ಆದಾಯ, ವಾರ್ಷಿಕ ಆದಾಯ ಬಹಳ ಮುಖ್ಯ. ನಾವು ಕೂಡ ಯಾವುದೇ, ಈಗ ನಾನು ಒಂದು ಕಡೆ ಕೆಲಸ ಮಾಡ್ತಾ ಇರೋದ್ರಿಂದ ಕೆಲಸ ಮಾಡಿದರೆ ಯಾವ ರೀತಿ ಹಣ ಬರ್ತದೆ, ಹೊರಗಡೆ ಹೋಗಿ ಕೃಷಿಯಲ್ಲಿ ಯಾವ ಬರ್ತದೆ, ಎರಡೂ ನನಗೆ ಅನುಭವ ಇದೆ. ಅದ್ರ ಜೊತೆಗೆ ನಾನು ಹೇಳ್ತಾ ಇರೋದೇನು ಅಂದರೆ, ಇದೊಂದು ನಮ್ಮ ಈ ತೋಟದಲ್ಲಿ ಈ ಭಾಗದಲ್ಲಿ ಬೇಲಿ ಸುತ್ತ ನಾವು ಕಾಡು ಮರಗಳನ್ನು ಬೆಳೆಸ್ಕೊಂಡಿದ್ದೇವೆ.
ಏನೇನು ಮರಗಳಿದಾವೆ ಸರ್?
ಸರ್, ನಮ್ಮಲ್ಲಿ ಸಾಗುವಾನಿ ಅಂದರೆ ತೇಗ ಇದೆ, ಮಹಾಗನಿ ಇದೆ, ಸಿಲ್ವರ್ ಓಕ್ ಇದೆ, ಹೆಬ್ಬೇವಿದೆ, ಇಲ್ಲಿ ಆಡು ಭಾಷೆಗೆ ಬಿಲ್ವಾರ ಅಂತ ಹೇಳುವಂಥ ಮರ ಇದೆ, ಮತ್ತು ಬನ್ನಿ ಇದೆ, ಅದು ಬಿಟ್ಟರೆ ಇದು ಮತ್ತಿ ಇದೆ, ಶ್ರೀಗಂಧ ಇದೆ, ಈ ರೀತಿ ಹಲವು ಹತ್ತಿ ಮರಗಳಿದೆ.
ಹ್ಮ್ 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 ಹ್ಮ್
ಈ ರೀತಿ ಅದು ಒಂದೊಂದು ವಯೋಸಹಜ ಅಂದರೆ ಐದರಿಂದ ಹತ್ತು ವರ್ಷಕ್ಕೆ ಕಟಾವಿಗೆ ಬರುವಂಥ ಮರದಿಂದ ಹಿಡಿದು ಮೂವತ್ತು ನಲವತ್ತು ಐವತ್ತು ವರ್ಷದವರೆಗೆ ಬಿಟ್ಟುಕೊಳ್ಳುವಂಥ ಮರಗಳು ಕೂಡ ಇದ್ದಾವೆ. ಯಾಕೆ ಹೇಳಿದ್ರೆ ರೈತ ಅಂತ ಹೇಳಿದ್ರೆ ಒಂದು ಮೂವತ್ತು ವರ್ಷ ಬಿಟ್ಟು ಅವನ ನಂತರದ ತಲೆಮಾರೇ ಅನುಭವಿಸಬೇಕು ಅದಲ್ಲ, ಇವತ್ತಿನ ದಿನವೂ ಕಳೀಬೇಕು, ಮುಂದಿನ ದಿನಕ್ಕೆ ಎಫ್ ಡಿ ಆಗಬೇಕು.
ಹ್ಮ್ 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 ಹೌದು.
ಮೊದಲೆಲ್ಲ ಬರೀ ಎಫ್ ಡಿಗೆ ಮರ ಎಫ್ ಡಿಗೆ ಮರ ಅಂತಿದ್ರು, ಇಲ್ಲ ಈಗ ಅಲ್ಲಲ್ಲಿ ಒಂದು ಐದು ವರ್ಷ ಹತ್ತು ವರ್ಷಕ್ಕೂ ಕೂಡ ಆದಾಯ ತರುವಂಥ ಮರಗಳು ಬೇಕು.
ಹ್ಮ್
ಮೊದಲು ಐದರಿಂದ ಹತ್ತು ವರ್ಷದ ಒಳಗೆ ಹೆಬ್ಬೇವು ಅಥವಾ ಮಲಿಯ ದುಬೈ ಅಂತ ಏನು ಕರಿತೇವೆ ಆ ಮರಗಳನ್ನ ನೆಡ್ತೇವೆ, ಬೆಳೆಸ್ತೇವೆ.
ಹ್ಮ್
ಹತ್ತರಿಂದ ಹದಿನೈದು ವರ್ಷಕ್ಕೆ ಸಿಲ್ವರ್ ಓಕ್ ಮರಗಳನ್ನು ಬೆಳೆಸ್ತೇವೆ.
ಹ್ಮ್
ಇಪ್ಪತ್ತು ವರ್ಷದ ಅಂದಾಜು ಆಜುಬಾಜಿಗೆ ಮಹಾಗನಿ ಮರ, ಇಪ್ಪತ್ತರ ಮೇಲ್ಪಟ್ಟು ಆದಾಯಕ್ಕೆ ತೇಗ.
ಮಹಾಗನಿ. ಹ್ಮ್
ಈ ಶ್ರೀಗಂಧ ಅಂತಕ್ಕಂಥದ್ದು ಈಗ ಚಾಲ್ತಿಯಲ್ಲಿದೆ, ಆದ್ರೆ ಭವಿಷ್ಯ ಹೇಗಿದೆ ಏನು ಇಲ್ಲ ಯಾರಿಗೂ ಗೊತ್ತಿಲ್ಲ. ನಾವು ಕೂಡ ನೆಡುವುದು ನೆಟ್ಟಿದ್ದೇವೆ, ಆದ್ರೆ ಅದರ ಒಂದು ಕಾಪಾಡುವಿಕೆ ಬಹಳ ಕಷ್ಟ, ಬಹಳ ಪ್ರಾಕ್ಟಿಕಲಿ ಅದು ಕಷ್ಟ.
ಕಷ್ಟ ಸರ್,
ಏನು ನಾವು ಸ್ಟೇಷನ್ಗೆ ಅದರ ಗಮನ ತಂದ್ರು, C C chip T V chip ಏನು ಮಾಡಿದ್ರು ಅಷ್ಟು ಶ್ರಮ ತಗೊಂಡು ನಾವು ಮನೆ ಬಿಟ್ಟು ಹೋಗದಾಗೆ ಆಗುವ ಪರಿಸ್ಥಿತಿಗಿಂತ ಈ ಅದರಿಂದ ಸುಲಭದ ವೆರೈಟಿಗಳಲ್ಲಿ ಸ್ವಲ್ಪ ಹಣ ಮಾಡುವ ಕುರಿತು ಗಮನ ಕೊಡಬೇಕಿದೆ.
ಹ್ಮ್
ಮತ್ತೆ ನಮ್ಮ ಈ ಭಾಗಕ್ಕೆ, ಈ ತೋಟದ ಭಾಗಕ್ಕೆ ಬಂದ್ರೆ ದಿನನಿತ್ಯದ ಆದಾಯ ಮನುಷ್ಯನಿಗೆ ಬಹಳ ಮುಖ್ಯ.
ಹೌದು ಸರ್.
ಹೈನುಗಾರಿಕೆ ಮಾಡಲಿಕ್ಕೆ ಮನಸ್ಸಿರುವವನಿಗೆ ಅಥವಾ ಕುರಿ ಮೇಕೆ ಸಾಕ್ಲಿಕ್ಕೆ ಮನಸ್ಸಿರುವವನಿಗೆ ಹುಲ್ಲು ಅಂತಕ್ಕಂಥದ್ದು, ಮೇವು ಅನ್ನುವಂಥದ್ದು ಬಹಳ ಮುಖ್ಯ. ಅದನ್ನು ನಾವಿಲ್ಲಿ ಬೆಳೆದಿದ್ದೇವೆ, ನೀವು ಕಾಣ್ಬೋದು ಈ ಮರಗಳ ಮಧ್ಯೆ ಬೆಳೆದಿದ್ದೇವೆ.
ಹ್ಮ್ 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 ಯಾವ್ಯಾವ ಹುಲ್ಲಿದೆ ಸರ್?
ಎರಡನೇದು ಸರ್, ಈ ಇದು ನೆರಳು, ಈ ಭಾಗ ನೆರಳಲ್ಲಿದೆ, ನೀವು ನೋಡ್ತಾ ಇದ್ದೀರಿ.
ಹ್ಮ್
ಈ ನೆರಳು ಒಳಗಡೆ ಗಿನಿ ಹುಲ್ಲು ಅಂತಕ್ಕಂಥದ್ದು ಬಹಳ ಯಥೇಚ್ಛವಾಗಿ ಬರ್ತಾ ಇದೆ. ಇದು ಸಾಧಾರಣ ಈಗ ಒಂದು ತಿಂಗಳಾಗಿದೆ.
ಹ್ಮ್ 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 ಹ್ಮ್
ಇದು ಸಾಧಾರಣ ಒಂದು ನಾಲ್ಕು ಫೀಟ್ ವರೆಗೆ, ಅತಿ ಹೆಚ್ಚು ಅಂತ ಹೇಳಿದ್ರೆ ಒಂದು ನಾಲ್ಕು ಫೀಟ್ ವರೆಗೆ ಹೈಟ್ ಬರ್ತದಷ್ಟೇ ಇದು ಈ ಗಿನಿ ಹುಲ್ಲು.
ಹ್ಮ್ ಹ್ಮ್ ಹ್ಮ್
ಕೆಲವೊಮ್ಮೆ ಐದು ಫೀಟ್ ಐದುವರೆವರೆಗೆ ಹೋಗುದುಂಟು. ಇದು ಅತಿ ಹೆಚ್ಚಾಗಿ ಇಲ್ಲಿ ಗಿನಿ ಹುಲ್ಲು ಅಂತಕ್ಕಂಥ ವೆರೈಟಿ ಬೆಳೆದಿದ್ದೇವೆ.
ಹ್ಞೂ ಸರ್.
ಅದರ ಮಧ್ಯೆ ಮೂವತ್ಮೂರು ಬೈ ಮೂವತ್ಮೂರು ತೆಂಗಿದೆ. ಅದರ ನಡುವಲ್ಲಿ ಒಂದು ಅಥವಾ ಎರಡು ಸಾಲು ಅಡಿಕೆ ಹಾಕೊಂಡಿದ್ದೇವೆ.
ಹ್ಮ್.
ಕಾರಣ ತೆಂಗಿಗೂ ಸಮಸ್ಯೆ ಬರಬಾರದು, ಅಡಿಕೆಗೂ ಸಮಸ್ಯೆ ಬರಬಾರದು.
ಓಹೋ, ಸಮಸ್ಯೆ ಬರಬಾರ್ದು.
ಈ ಅಡಿಕೆಗೆ ನೋಡಿ ಇಲ್ಲಿ, ಇದು ಕಳೆದ ವರ್ಷ ನೆಟ್ಟದ್ದು, ಕೆಲವು ಮರದಲ್ಲಿ ಸತ್ತಿದ್ದಾವೆ ಬಳ್ಳಿಗಳು.
ಹ್ಮ್ ಹ್ಮ್ ಹ್ಮ್
ಈ ಪ್ರಮಾಣದ ಕಳೆದ ಮಳೆಯ ಅಕೇರಿಗೆ ಮಳೆಗಾಲದ ಕೊನೆಯಲ್ಲಿ ನೆಟ್ಟಂತ ಮೆಣಸಿನ ಬಳ್ಳಿಗಳು ಈ ಹಂತಕ್ಕೆ ಬರ್ತಾ ಇದ್ದಾವೆ.
ಹ್ಮ್ ಹ್ಮ್ ಹ್ಮ್.
ಕಾರಣ ಇದು ಆರು ವರ್ಷದ ಅಡಿಕೆ, ಇದು ಆರು ವರ್ಷದ ರತ್ನಗಿರಿ ವೆರೈಟಿ ಅಡಿಕೆ.
ಓಹೋ ಹೋ ಹೋ. ಹಾಂ.
ಈ ಅಡಿಕೆ ಮರಕ್ಕೆ ಈ ಮೆಣಸನ್ನು ಹಬ್ಬಿಸ್ತಾ ಇದ್ದೇವೆ.
ಹ್ಮ್ ಹ್ಮ್ ಹ್ಮ್
ಹುಲ್ಲಿಂದ ಹೈನುಗಾರಿಕೆ ಅಥವಾ ಮೇಕೆ ಸಾಕಾಣಿಕೆ, ಕುರಿ ಸಾಕಾಣಿಕೆ ಮಾಡುವಂತ ರೈತನಿಗೆ ಈಗ ನಾಟಿ ಹಸು, ನೀವು ನಾಟಿ ಹಸು ಸಾಕಿದ್ದೀರಿ, ದಿನನಿತ್ಯ ದುಡ್ಡು ಹೇಗೆ ಅಂತ ಕೇಳ್ಬೋದು. ಸಿಟಿಗೆ ಅಥವಾ ಹೊರಗಡೆಗೆ ಹಾಲಿನ ಮಾರಾಟ ಮಾಡ್ಬೋದು ಅಥವಾ ತುಪ್ಪದ ಮಾರಾಟ, ಅದೆಲ್ಲ ಬೇಡ, ಜರ್ಸಿ ಎಚ್ ಎಫ್ ಎ ಸಾಕ್ತೇನೆ ಅಂತ ಹೇಳುವವರಿಗೆ ಕೂಡ ದಿನನಿತ್ಯ ಹಾಲಿಗೆ ಮೇವು ಬೇಕು, ಆ ಹಸುವಿಗೆ ಮೇವು ಬೇಕು, ಹಾಲು ಬರಬೇಕು ಅಂತ ಹೇಳಿದಾಗ ಹುಲ್ಲು.
ಹ್ಮ್.
ಅದು ಬಿಟ್ಟರೆ ಮೂರು ತಿಂಗಳಿಗೆ ಒಮ್ಮೆ ತೆಂಗಿನಲ್ಲಿ ಆದಾಯ ಬರ್ತದೆ.
ಹಾಂ ಸರ್.
ಎಳನೀರಾದ್ರೆ ಎರಡು ತಿಂಗಳಿಗೆ, ಎರಡು ಕಾಲು ತಿಂಗಳು, ಮೂರು ತಿಂಗಳಿಗೆ ಕನಿಷ್ಠ ಪಕ್ಷ ಕಾಯಿ ಅಂತೇಳಿ ತೆಂಗಿನಕಾಯಿ ಕೊಯ್ಸ್ತೇವೆ ಅಂತ ಹೇಳಿದ್ರೆ ಮೂರು ತಿಂಗಳು. ಅದರ ನಂತರ ಆ ವರ್ಷಕ್ಕೆ ಮೆಣಸು ಬರ್ತದೆ, ಅಂದ್ರೆ ಕಾಳು ಮೆಣಸು, ಜೊತೆಗೆ ಅಡಿಕೆ ಕೃಷಿಯಿಂದ ಆದಾಯ ಬರ್ತದೆ.
ಹ್ಮ್.
ಇನ್ನು ಐದು ವರ್ಷಕ್ಕೆ ಏಳು ವರ್ಷಕ್ಕೆ ಬದುವಲ್ಲಿ ಇರ್ತಕ್ಕಂಥ ಮರಗಳು ಕಾಪಾಡ್ತವೆ. ಹಾಗಾಗಿ ದಿನನಿತ್ಯದ ಖರ್ಚಿಗೆಯಿಂದ ಹಿಡಿದು ಎಫ್ ಡಿ ವರೆಗಿನ ಒಂದು ಪ್ರಯೋಗ ಇಲ್ಲಿ ನಡೆದಿದೆ ಸರ್.
ಹೋ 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 ಸೂಪರ್ ಸರ್. ಈ ರೀತಿ ಮಾಡ್ಕೊಂಡ್ರೆ ಒಬ್ಬ ರೈತ ಆರಾಮಾಗಿ ಬದುಕ್ಬೋದು.
ಖಂಡಿತ ಸರ್, ಒಬ್ಬ ಕಂಪನಿಯಲ್ಲಿ ಏನು ಆದಾಯ ಮಾಡಬಹುದು, ಒಂದು ಎಕರೆ ಕನಿಷ್ಠ ಭೂಮಿಯಿಂದ ಒಬ್ಬ ರೈತ ಹಣವನ್ನು ಸಂಪಾದಿಸಬಹುದು ಅಂತ ಹೇಳೋದಕ್ಕೆ ಇದು ಸಾಕ್ಷಿ.
ಹ್ಮ್
ಕನಿಷ್ಠ ಪಕ್ಷ ಒಂದು ಎಕರೆಯಲ್ಲಿ ಒಂದರಿಂದ ಎರಡು ಹಸು ಧಾರಾಳವಾಗಿ ಸಾಕಬಹುದು.
ಹ್ಮ್
ಅದರಿಂದ ಗೊಬ್ಬರಗಳಾಗ್ತದೆ, ದಿನನಿತ್ಯದ ಹಣ ಖರ್ಚಿಗೆ ಹಣಕಾಸು ಲಭ್ಯ ಬರ್ತದೆ. ಜೊತೆಗೆ ನೀವು ಕೋಳಿ ಸಾಕಾಣಿಕೆ ಮಾಡೋದ್ರಿಂದ ಸಂಪಾದಿಸಬಹುದು. ಅವರವರ ಅನುಕೂಲ, ಹೇಳಿದ್ದನ್ನೆಲ್ಲ ಮಾಡಬೇಕು ಅಂತಲ್ಲ.
ಹ್ಮ್
ನಾವು ನೀವು ಮತ್ತೊಬ್ಬರು ಯಾರೇ ಹತ್ತು ಜನ ಹೇಳಿದ್ದರಲ್ಲಿ ನಾನು ಕೂಡ ನಿಮ್ಮಂಥವರ ಹಲವು ವಿಡಿಯೋಗಳು ನೋಡೋದಿರ್ಬೋದು ಅಥವಾ ನಾಲ್ಕು ಕ್ಷೇತ್ರಗಳಿಗೆ ತಾಕುಗಳಿಗೆ ಭೇಟಿ ಕೊಡೋದಿರ್ಬೋದು, ಮಾಡ್ತಾ ಇರ್ತೇನೆ. ಕಾರಣ ಏನು, ನಾವು ಇನ್ನೂ ಏನು ಅಳವಡಿಸಿಕೊಳ್ಬೋದು, ಇದರೊಳಗೆ ಏನು ಸಂಪಾದನೆಗೆ ಇನ್ನೂ ಅತಿ ಹೆಚ್ಚು ಅವಕಾಶ ಇದೆ ಅಂತೇಳಿ. ಇದರೊಳಗೆ ಕೂಡ ನಿಮಗೆ ದೀವಿ ಹಲಸುವಂಥ ವೆರೈಟಿ ಆಗಲಿ, ಹಲಸಿನ ಮರದಂಥದ್ದಾಗಲಿ, ಲಿಂಬೆ ಹಣ್ಣಿನ ಗಿಡಗಳು ಕೂಡ ಹಾಕೊಂಡಿದ್ದೇವೆ.
ಹ್ಮ್
ಇದು ಎಲ್ಲವೂ ಕೂಡ ಒಟ್ಟಾರೆಯಾಗಿ ನಮಗೆ ವಾರ್ಷಿಕವಾಗಿ ಆದಾಯ ಕೊಡ್ತಾ ಕೊಡ್ತಕ್ಕಂಥ ಒಂದು ಬೆಳೆಗಳಾಗಿದ್ದಾವೆ. ಇದು ದಿನನಿತ್ಯದ ಖರ್ಚಿಂದ ಹಿಡಿದು ವಾರ್ಷಿಕದವರೆಗಿನ ಖರ್ಚುಗಳು ಸಣ್ಣ ಬೆಳೆಗಳಲ್ಲಿ ಹೋಗಿ ದೊಡ್ಡ ಬೆಳೆಗಳಲ್ಲಿನ ಹಣವು ವಾರ್ಷಿಕವಾದ ಲಾಭ ನೆಟ್ ಪ್ರಾಫಿಟ್ ಅಲ್ಲಿ ಸಿಗಬೇಕು ಅನ್ನುವಂಥದ್ದು ನಮ್ಮ ಒಂದು ಆಶಯ ಸರ್.
ಹ್ಮ್ ಹ್ಮ್
ಇವು ನಾಟಿ ಮೇಕೆಗಳು.
ಹಾಂ
ನೀವು ಕೇಳ್ಬೋದು, ನೀವು ತಿನ್ನೋರಲ್ಲ ಅಂತ ಹೇಳಿದ್ರಿ, ಮತ್ತೆ ಯಾಕೆ ಮೇಕೆ ಸಾಕಿದ್ದೀರಿ ಅಂತ ಹೇಳಿ.
ಹ್ಮ್ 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 ಹ್ಮ್.
ತಿನ್ನೋರು ಮಾತ್ರ ಸಾಕ್ಬೇಕು ಅಂತಿಲ್ಲ. ಒಂದು ಇದು ಏನು ಯಾವ ಉದ್ದೇಶಕ್ಕೆ ಸಾಕಿದ್ದೇನೆ ಅಂತ ಹೇಳಿದ್ರೆ, ನಮ್ಮ ತೋಟದ ಸುತ್ತ ಬೇಲಿ ಇದೆ.
ಹಾಂ.
ಆ ಬೇಲಿನ ಪ್ರತಿ ವರ್ಷ ಕೊಚ್ಚೋದು ನಮ್ಗೆ ಕೆಲಸ ಆಗ್ತಿತ್ತು.
ಹೌದೌದು ಸರ್.
ಆ ಬೇಲಿಲಿ ಬರುವಂತ ಕಳೆ ಸಸ್ಯಗಳನ್ನ ಮೇಯ್ಕೊಂಡು ನಮ್ಗೆ ಬೇಲಿನೂ ಕ್ಲೀನ್ ಮಾಡಿ ಕೊಡ್ತಾ ಇದ್ದಾವೆ, ಜೊತೆಗೆ ಇವುಗಳು ಕೂಡ ಆದಾಯ ಕೊಡ್ತಾ ಇದ್ದಾವೆ.
ಹ್ಮ್ ಹ್ಮ್. ಆದಾಯ ಕೊಡ್ತಾ ಇದೆ. ಹಾಂ ಹಾಂ ಹಾಂ.
ಇವುಗಳ ಸಂಖ್ಯೆ ಹೆಚ್ಚಿದಂಗೆ ನನಗೆ ಆದಾಯ ಬರ್ತದೆ. ಒಮ್ಮೆ ಹೆಚ್ಚಾದಂಗೆ ಹೆಚ್ಚಾದಂಗೆ ಮಾರ್ಕೊಳ್ತೇವೆ.
ಹಾಂ ಹಾಂ.
ಉಳಿದದ್ದನ್ನು ಪುನಃ ಮರಿಗಳಿಂದ ಸಾಕಿ ದೊಡ್ಡವಾದಂಗೆ ಪುನಃ ಸಾಕ್ಲಿಕ್ಕೆ ಹೆಚ್ಚು ಹಿಂಸೆ ಆದಾಗ ಅಥವಾ ಏನೋ ಒಂದು ಮಾರಬೇಕಾಗಿ ಬಂದಾಗ ಮಾರಾಟ ಮಾಡ್ತೇವೆ.
ಇವು ಯಾವ ತಳಿ ಸರ್ ಇವು? ನಿಮ್ಮ ಲೋಕಲ್ ಏನು ಸರ್?
ಸರ್, ಇವು ಲೋಕಲ್ ತಳಿ ಸರ್. ಇವು
ಹ್ಞೂ ಹ್ಞೂ ಹ್ಞೂ.
ಇವು ಲೋಕಲ್ ತಳಿ. ಇವು ಆ, ಇಲ್ಲೇ ಸ್ಥಳೀಯವಾಗಿ ತಗೊಂಡಿದ್ದಂಥದ್ದು, ಮಾರಾಟ ಕೂಡ ಸ್ಥಳೀಯವಾಗಿ ಮಾಡ್ತೇವೆ.
ಹ್ಞೂ ಹ್ಞೂ. ಹ್ಞೂ ಹ್ಞೂ ಹ್ಞೂ. ಒಟ್ಟಿನಲ್ಲಿ ನಿಮ್ಮ ಬೇಲಿ ಮೇಂಟೈನ್ ಮಾಡ್ತವೆ.
ಬೇಲಿ ಮೇಂಟೈನ್ ಮಾಡ್ತೇವೆ. ಕಳೆ ಗಿಡಗಳು ಏನೋ ಒಂದು ಜಾಗದಲ್ಲಿ ಅವುಗಳಿಗೆ ಬೇಕಾದಂಥ ವೆರೈಟಿ ವೆರೈಟಿ ಈಗ ಹೊರಗಡೆ ತೊಗರಿ ಹಾಕಿರ್ತೇವೆ, ಅದ್ರ ವೇಸ್ಟ್ ಸೊಪ್ಪಿರ್ತದೆ, ಅದೆಲ್ಲ ಬರೀ ದನಗಳಿಗೆ ಹಾಕ್ಲಿಕ್ಕೆ ಆಗುದಿಲ್ಲ.
ಹ್ಞೂ
ಆಗ ಒಂದಷ್ಟು ಇವಕ್ಕೆ ಹಾಕ್ತೇವೆ.
ಹ್ಞೂ
ಒಂದಷ್ಟು ಜಾ ಮುಳ್ಳಿನ ಗಿಡಗಳಿರ್ತವೆ, ಮುಳ್ಳಿನ ಗಿಡ ಕೊಚ್ಚುವ ಕೆಲಸದ ಬದಲು ಅಲ್ಲಿಗೆ ತಗೊಂಡೋಗಿ ಕಟ್ಟಿದ್ರೆ ಮೇಯ್ಕೊಳ್ತವೆ.
ಹ್ಞೂ.
ಮತ್ತೆ ತೋಟದ ತುಂಬಾ ಓಡಾಡುವಾಗ ಅಲ್ಲೆಲ್ಲ ನಾನು ಹಸುಗಳ ವಿಷಯ ಆಗ ನಿಮ್ಗೆ ಹೇಳಿದೆ, ಹಾಗೆ ಇವುಗಳು ಕೂಡ ಗಂಜಳ ಹಾಕ್ತವೆ, ಹಿಕ್ಕೆ ಹಾಕ್ತವೆ, ಅವುಗಳು ಅಲ್ಲೇ ಕೂಡ ಗೊಬ್ಬರ ಆಗಿ ನಮ್ಗೆ ಸಿಗ್ತಾ ಇದೆ, ಅನುಕೂಲ ಆಗ್ತಾ ಇದೆ.
ಅನುಕೂಲ ಆಗ್ತದೆ. ಹ್ಞೂ ಹ್ಞೂ. Super sir, super. ಈಗ ನಾವು ದಿನನಿತ್ಯ ಬರುವಂಥದ್ದು ಬಳಕೆ ಮಾಡ್ಕೊಂಡು ಅದನ್ನು ವಾರ್ಷಿಕ ಬೆಳೆಗೆ ಹಾಕಿ ಅಲ್ಲಿಂದ ನೆಟ್ಟ ಹಣ ಪಡೆಯೋದು.
ಹೌದು ಹೌದು, ಖಂಡಿತ.
ಹ್ಞೂ.
ಯಾವತ್ತೂ ಕೂಡ ನಾವು ದೊಡ್ಡ ಬೆಳೆಯ ಹಣವನ್ನೇ ಸಣ್ಣ ಬೆಳೆಗೆ ಹಾಕಿ ಒದ್ದಾಡುವ ಬದಲು ದಿನನಿತ್ಯ ಚಕ್ರ ಉರುಳುವಿಕೆಗೆ ಇರುವಂತದ್ದು ಈ ಹುಲ್ಲು ಸಾಕಿ, ಹುಲ್ಲು ಬೆಳೆಸಿ ದನ ಸಾಕಿದ್ರಲ್ಲಿರ್ಬೋದು, ಅಥವಾ ತರಕಾರಿಗಳು ಈಗ ಲಿಂಬೆ ಹಣ್ಣು ಮಾರಾಟದಿಂದ ಇರ್ಬೋದು, ಅಥವಾ ಬೇರೆ ತರಕಾರಿಗಳ ಮಾರಾಟದಿಂದ ಇರ್ಬೋದು, ಅಥವಾ ಹೀಗೆ ಯಾವುದೇ ಒಂದು ಬಾಳೆ ಇರ್ಬೋದು, ಅದು ಸಣ್ಣ ಬೆಳೆಯಿಂದ ಬಂದ ಬೆಳೆಯಿಂದ ಬಂದ ಆದಾಯ ಅಥವಾ ಹಣವನ್ನು ಉಪಯೋಗಿಸಿ ದೊಡ್ಡ ಬೆಳೆಯಲ್ಲಿ ಬಂದಂಥ ಹಣ ಸಂಪೂರ್ಣ ಉಳಿಸಬೇಕು ಅಂತ ಹೇಳುವಂಥದ್ದು ಕೃಷಿಕ ಗಮನಕ್ಕೆ ತಗೊಂಡ್ರೆ ಖಂಡಿತ ಕೃಷಿಯಲ್ಲಿ ಲಾಭವೂ ಇದೆ, ಆರ್ಥಿಕವಾಗಿ ಮುಂದೆ ಬರಲಿಕ್ಕೆ ಸಾಧ್ಯ ಇದೆ ಅಂತ ನಾನು ಹೇಳ್ತೇನೆ ಸರ್.
ಓಕೆ ಸರ್, ತುಂಬ ತುಂಬ ಧನ್ಯವಾದಗಳು sir.
Thank you sir.